ಟಿಂಕಿಯ ಧೈರ್ಯದ ಕತೆ. ನಿಮ್ಮ ಜೀವನದಲ್ಲಿ ಭಯ ಇದೆಯೇ? ಟಿಂಕಿಯ ಕತೆ ಕೇಳಿ ಧೈರ್ಯ ಹೇಗೆ ಪಡೆಯುವುದು ಎಂದು ತಿಳಿಯಿರಿ. ಒಂದು ದೊಡ್ಡ ಕಾಡಿನಲ್ಲಿ ಟಿಂಕಿ ಎಂಬ ಮರಿ ಮೊಲ ವಾಸಿಸುತ್ತಿತ್ತು. ಟಿಂಕಿಗೆ ಆಟವಾಡುವುದು, ಜಿಗಿಯುವುದು, ಓಡುವುದು ತುಂಬಾ ಇಷ್ಟ. ಆದರೆ ಟಿಂಕಿಗೆ ಒಂದು ದೊಡ್ಡ ಸಮಸ್ಯೆ ಇತ್ತು, ಅದು ತುಂಬಾ ಅಂಜುಬುರುಕ. ನಾನು ಸಣ್ಣ, ದುರ್ಬಲವಾಗಿದ್ದೇನೆ ಎಂದು ಯಾವಾಗಲೂ ಅಂದುಕೊಳ್ಳುತ್ತಿತ್ತು. ಟಿಂಕಿಯ ಸ್ನೇಹಿತರು ನರಿ, ಜಿಂಕೆ ಮತ್ತು ಕೋತಿ ಅದನ್ನು ಸ್ಫೂರ್ತಿಗೊಳಿಸಲು ಪ್ರಯತ್ನಿಸಿದರು. ಅವರು ಟಿಂಕಿಗೆ ಧೈರ್ಯದ ಮಹತ್ವವನ್ನು ತಿಳಿಸಿದರು. ನರಿಯು ಹೇಳಿತು, ಧೈರ್ಯ ಎಂದರೆ ಭಯವಿಲ್ಲದಿರುವುದು ಅಲ್ಲ, ಭಯವಿದ್ದರೂ ಮುಂದುವರಿಯುವುದು. ಜಿಂಕೆ ಮತ್ತು ಕೋತಿ ಕೂಡ ಟಿಂಕಿಗೆ ಬೆಂಬಲ ನೀಡಿದರು. ಒಂದು ದಿನ ಕಾಡಿನಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಎಲ್ಲಾ ಪ್ರಾಣಿಗಳು ಭಯದಿಂದ ಓಡಾಡುತ್ತಿದ್ದವು. ಟಿಂಕಿ ತನ್ನ ಭಯವನ್ನು ಮೀರಿ ನಿಂತು ಸಹಾಯ ಮಾಡಲು ನಿರ್ಧರಿಸಿತು. ಟಿಂಕಿ ತನ್ನ ಸ್ನೇಹಿತರೊಂದಿಗೆ ಸೇರಿ ಪ್ರಾಣಿಗಳನ್ನು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ಯಿತು. ತನ್ನ ಧೈರ್ಯದಿಂದ ಎಲ್ಲರಿಗೂ ಮಾದರಿಯಾಯಿತು. ಟಿಂಕಿಯಂತೆ ನೀವು ಧೈರ್ಯಶಾಲಿಗಳಾಗಿ. ಈ ಕಥೆಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಕ್ರಿಯೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.